ಆನ್ ಹೋಗ್ತಿದೆ ಎಪಿಸೋಡ್ಸ್ ಹತ್ರ ಹೋಗ್ತಿದೀವಿ ಬಹುಶಃ ಕೊಟ್ಟಾಗ ನನಗೆ ಟೆನ್ಷನ್ ಇತ್ತು ಪ್ರೊಡ್ಯೂಸರ್ ಆಗಿ ಏನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಬಹಳಷ್ಟು ಟೆನ್ಷನ್ ಇತ್ತು ಬಟ್ ಮಾತು ಹೇಳಿದ್ರಿ ಎನರ್ಜೆಟಿಕ್ ಅಂತ ತುಂಬಾ ಪವರ್ಫುಲ್ ಇದಾಗಿ ಕೆಲಸ ಮಾಡ್ತೀನಿ ಅಂತ ಬಟ್ ಅದಕ್ಕೆ ಕಾರಣ ನೀವೆಲ್ರು ಸೊ ಥ್ಯಾಂಕ್ ಯು ಸೋ ಮಚ್ ಯಾವಾಗ್ಲೂ ಅಷ್ಟೇ ನೀವು ಲಾಸ್ಟ್ ಟೈಮ್ ಹೇಳುವಾಗ್ಲೂ ಓಕೆ ಹೊಸ ಚಾನೆಲ್ ಬರ್ತದೆ ಮಾಡೋಣ ಈ ತರ ಅದ್ರಷ್ಟು ಟೆನ್ಷನ್ ಇರಲ್ಲ ಅಂತ ಹೇಳಿದ್ರಿ ಬಟ್ ಆ ಥರದ ಏನೂ ಮಾಡಿಲ್ಲ ಅದಕ್ಕಿಂತ ಹೆಚ್ಚು ಟೆನ್ಷನ್ ಕೊಟ್ಟಿದಾರೆ ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಹೊಸದಾಗಿ ಒಂದ್ ಚಾನೆಲ್ ಬರ್ತದೆ ಏನೋ ಒಂದ್ ಬಂದ್ಬಿಡತ್ತೆ ಅಥವಾ ಏನೋ ಒಂದ್ ಆಗ್ಬಿಡುತ್ತೆ ಆ ಥರದ್ ಏನೂ ಆಗಿಲ್ಲ ತುಂಬಾ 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 ಎಫರ್ಟ್ಸ್ಗಳು ಆಮೇಲೆ ಸಾಕಷ್ಟು ಅಂದ್ರೆ ಇವಾಗ ಝೀಗೆ ಗೆ ಪವರ್ ಅದೇ ಟಕ್ಕರ್ ಅನ್ನೋ ಲೆವೆಲ್ ಗೆ ನಮ್ಮ ಹತ್ರ ಕೆಲಸ ಮಾಡಿಸಿದರೆ ಒಂದೊಂದು ಸೀನ್ ಇರಬಹುದು ಅಥವಾ ಏನೇ ಕಂಟೆಂಟ್ ಇರಬಹುದು ಅಥವಾ ಒಂದು ಸೀನ್ ಇವಾಗ ಸರಿ ಹೋಗಿಲ್ಲ ಇಲ್ಲೇನೋ ಒಂದು ಪ್ಯಾಚ್ ಬೇಕು ಇಲ್ಲೇನೋ ಒಂದು ವಿಚಾರ ಬೇಕು ಇನ್ನೂ ನಡೀತಿದೆ ಅದು ಬಗ್ಗೆ ಖಂಡಿತವಾಗ್ಲೂ ಬೇಜಾರಿಲ್ಲ ಯಾಕೆ ಅಂತಂದ್ರೆ ಬೆಸ್ಟ್ ಯಾವಾಗ ಬರುತ್ತೆ ಅಂತಂದ್ರೆ ಈ ತರದ ಒಂದು ಡಿಸ್ಕಶನ್ಸ್ ಅಥವಾ ಈ ತರದೇನೋ ಒಂದು ಕಂಟೆಂಟ್ ವಿಚಾರದಲ್ಲಾಗ್ಲಿ ಅಥವಾ ಶೂಟ್ ವಿಚಾರದಲ್ಲಾಗ್ಲಿ ಅದನ್ನ ನಮ್ಮ ಹತ್ರ ತೆಗೆಸ್ದಾಗ ಮಾತ್ರ ಅದು ದಿ ಬೆಸ್ಟ್ ಆಗೋದಿಕ್ಕೆ ಸಾಧ್ಯ ಹಾಗಾಗಿ ಝಿ ನಂಬರ್ ಒನ್ ಆಗಿದೆ ಝಿ ಪವರ್ ಕೂಡ ಒಂದು ದಿನ ನಂಬರ್ 1 ಆಗುವಂತ ಎಲ್ಲಾ ಸಾಧ್ಯತೆಗಳು ಅಂಡ್ that is because of the whole team ನಿಮ್ಮ ಗಳಿಂದ ಸರ್ ಸೋ ಹಾಗಾಗಿ ನಾವು ಅಷ್ಟೆ ಎನರ್ಜೆಟಿಕ್ ಆಗಿ ಕೆಲಸ ಮಾಡೋಕ್ಕೆ ಸಾಧ್ಯ ಸೋ थैंक यू सो मच ಮತ್ತೊಮ್ಮೆ ನಮ್ಮ ಶಿವೇ ಸ್ಟುಡಿಯೋಸ್ ನನ್ನ ಮೇಲೆ ಆಗಲಿ प्रमोद ಮೇಲಾಗಿ ಹಾಗೆ ನಂಬಿಕೆ ಇಟ್ಟು ಮತ್ತೊಂದು ಪ್ರೊಡಕ್ಷನ್ ಅನ್ನ ನಮ್ಮ ಮಡ್ಲಿಗೆ ಹಾಕಿದಕ್ಕೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ವಿ ಆರ್ ವೆರಿ ಪ್ರೌಡ್ ನಮ್ಮ ಹತ್ರ ಮತ್ತೊಮ್ಮೆ ಅಣ್ಣೆಯ ಬಗ್ಗೆ ಎಲ್ಲರೂ ಹೇಳ್ತಿರ್ತಾರೆ ಒಳ್ಳೆ ಕಾಸ್ಟಿಂಗ್ ಒಳ್ಳೆ ನಟರು ತುಂಬಾ ಜನ ಥಿಯೇಟರ್ ಆರ್ಟಿಸ್ಟ್ ಇದಾರೆ ಆಮೇಲೆ ಸಂಬಂಧಗಳ ಬಗ್ಗೆ ತುಂಬಾ ಅಂದ್ರೆ ಸಾಕಷ್ಟು ಎಳೆಗಳನ್ನ ಇಟ್ಕೊಂಡು ಕಥೆ ಮಾಡ್ತಾರೆ ಆಸ್ ಯು ಸೆಂಟ್ ಕಂಟೆಂಟ್ ಡಿಸ್ಕಿಂಗ್ ಆಲ್ ದ ಟೈಮ್ ಸೊ ಆ ತರದ ವಿಚಾರಗಳನ್ನ ಇಟ್ಕೊಂಡು ಕೆಲಸ ಮಾಡ್ತಿದ್ದೀರ ನಟರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ ಅಂತೆಲ್ಲ ಹೇಳ್ತಿದ್ದಾರೆ ಈ ಸಲ ಕೂಡ ಸೇಮ್ ವೇ ಸಾಕಷ್ಟು ಜನ ಒಳ್ಳೊಳ್ಳೆ ನಟರು ಅದು ರಾಣವಾಗಿರಬಹುದು ಅಥವಾ ಸ್ನೇಹ ಆಗಿರಬಹುದು ಅದ್ಭುತ ನಟರನ್ನ ತಂದಿದೀವಿ ಅಂಡ್ ಅವ್ರ ಪರ್ಫಾರ್ಮೆನ್ಸ್ ಕೂಡ ಅಷ್ಟೇ ಚೆಂದ ಆಗಿದೆ ಸುದೀಪ್ ಸರ್ ಹೇಳಿದಾಗೆ ನಮ್ಮ ಕಥೆ ಕೂಡ ಮತ್ತೊಮ್ಮೆ ಅದು ಏನ್ ಇನ್ ಬಿಟ್ವೀನ್ ದ ಸಿಸ್ಟರ್ಸ್ ಆಗಿರಬಹುದು ನಾಲ್ಕು ಜನ ಅಕ್ಕ ತಂಗಿ ನಿರ್ಮತಿಯದಲ್ಲಿ ಆಗಿರಬಹುದು ಅಥವಾ ಗಂಡ ಹೆಂಡತಿಯ ಮಧ್ಯದಲ್ಲಿ ಒಂದಿಷ್ಟು ವಿಚಾರಗಳು ಹೇಗೆ ಬದುಕಬೇಕು ಈಗ ಡಿವೋರ್ಸ್ ವಿಚಾರಗಳು ಸಾಕಷ್ಟು ಬರ್ತಾ ಇರತ್ತೆ ಹೋಗ್ತಾ ಇರುತ್ತೆ ಅಂತ ಹೇಳ್ತಿದ್ರಲ್ಲ ಆ ಥರ ಸೂಕ್ಷ್ಮ ವಿಚಾರಗಳು ಹೇಗೆ ಬದುಕಬೇಕು ಅನ್ನುವಂಥ ಸಣ್ಣ ಸಣ್ಣ ವಿಚಾರಗಳ ಬಗ್ಗೆನು ತುಂಬಾ ವರ್ಕ್ ಮಾಡಿದೀವಿ ಈ ಕಂಟೆಂಟಲ್ಲಿ ಸೊ ಆಲ್ ದ ಬೆಸ್ಟ್ रानव एंड स्नेहा एंड नमूनो कोड़ा प्रीति इंदा सही दिरा अन्य ये नन्ना प्रीति इंदा बर्मार कोणरी अपुगे ये नन्ना निडी दिरा ईगा मत्तमें शुभश्य शीघ्रम दर्ते दिवि शिवे स्टूडियोज इंदा प्रमोशनली प्रोडक्शंस इंदा मत्तमें निम्मा प्रीति ये नन्ना थारे एरी नींदा दिनी थैंक <laughs> <laughs> ಅಂಡ್ ಅಂಡ್ ಎಲ್ಲ ಧನ್ಯವಾದಗಳು ಯು ಮಚ್ ಬಂದಿರೋದಕ್ಕೆ ಆ ಕಡೆ ಕಡೆ ಈ ಮಾಧ್ಯಮಕ್ಕೆ ಮೀಡಿಯಾ ಮುಂದೆ ನಿಂತಾಗ ಯಾವಾಗಲೂ ಎಲ್ಲ ಸ್ಟೇಜ್ ಆರಾಮಾಗಿ ಮಾತಾಡೋ ನನಗೆ ಫಸ್ಟ್ ಟೈಮ್ ಮೀಡಿಯಾ ಕ್ಯಾಮ್ರಾ ಮುಂದೆ ಬರ್ತದೆ ಹಾಗೆ ಭಯ ಆಗ್ತದೆ ಅಂಡ್ ಪವರ್ ಪವರ್ಫುಲ್ ಆಗಿ ಲಾಂಚ್ ಮಾಡ್ತಿದ್ದಾರೆ ಹಾಗಂತ ಯಾವುದೇ ಕಾರಣದಲ್ಲೂ ಬಜೆಟ್ ವೈಸ್ ಆಗಿರಲಿ ಅಥವಾ ಮೇಕಿಂಗ್ ವೈಸ್ ಆಗಿರಲಿ ಅಥವಾ ಸ್ಟೋರಿ ಲೈನ್ ಆಗಿರಲಿ ಇದು ಹೊಸ ಚಾನಲ್ ಅಥವಾ ಏನೋ ಈಗ ಹುಡ್ತಾರ ಮಗು ಅನ್ನೋ ರೀತಿ ಯಾವತ್ತು ಯಾರು ಟ್ರೀಟ್ ಮಾಡಿಲ್ಲ ಎಫರ್ಟ್ ಆಗ್ತಾರೋ ಅದಕ್ಕಿಂತ ಜಾಸ್ತಿ ಆಕ್ಚುಲಿ ಪವರ್ಗೆ ಎಫರ್ಟ್ ಆಗ್ತಾರೆ ನಾವಾದರೂ ಆರ್ಟಿಸ್ಟ್ ಒಂದು ಅವರ್ ಎರಡು ಅವರ್ ಎಕ್ಸ್ಟ್ರಾ ಕೆಲಸ ಮಾಡ್ಬೋದು ಹೋಗ್ಬೋದು ಮಲ್ಕೋಬಹುದು ಕೆಳಗೆ ಅಂತ ಬರ್ಬೋದು ಬಟ್ ಚಾನಲ್ ಅವರು ಇವತ್ತಿನ ಆಗೋ ಸೀನ್ ಗು ಬಂದು ಸ್ಪಾಟ್ ಕೂತ್ಕೊಂಡು ಕರೆಕ್ಷನ್ಸ್ ಮಾಡ್ತಾರೆ ನಾಳೆ ಆಗೋ ಸೀನ್ಸ್ ಗೆ ಫಸ್ಟ್ ಸೀನ್ ಯಾವ್ದು ಅದನ್ನು ಕೂತ್ಕೊಂಡು ಕರೆಕ್ಷನ್ ಮಾಡ್ತಿರ್ತಾರೆ ಅವ್ರಗಳಂತೂ ಹ್ಯಾಕ್ಸ್ ಆಫ್ ಚೇತನ್ ಸರ್ ಸ್ವಾತಿ ಅವರಾಗಿರ್ಬೋದು ರಕ್ಷಾ ಅವರಾಗಿರ್ಬೋದು ಪ್ರತಿ ಪ್ರತಿದಿನ ಶೂಟ್ ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮ ಜೊತೆ ಕೂತಿರ್ತಾರೆ ಅಂಡ್ ಅವ್ರಗಳ ಸಪೋರ್ಟ್ ಇರೋದ್ರಿಂದ ಅವ್ರನ್ನ ನೋಡಿ ಅವರ ಒಂದು ಹುಮ್ಮಸ್ಸನ್ನ ನೋಡಿ ನಮಗೂ ಇನ್ನೂ ಕೆಲಸ ಮಾಡೋದಕ್ಕೆ ಜಾಸ್ತಿ ಹುಮ್ಮಸ್ ಬರುತ್ತೆ ಚಾನೆಲ್ ಚಾನಲ್ ಎಲ್ಲೋ ಕೂತ್ಕೊಂಡು ಅಷ್ಟು ಆಫೀಸಲ್ಲೂ ಕೂತ್ಕೊಂಡು ಬರ್ತ್ ಕಳಿಸ್ಬೋದು ಬಟ್ ಸ್ಪಾಟ್ ಬಂದು ನಿಂತು ಕಲೆಕ್ಷನ್ ಮಾಡ್ತಾರೆ ಸೊ ಅಷ್ಟು ಎಫರ್ಟ್ಸ್ ಆಗ್ತಿರೋ ಚಾನಲ್ ಅವರು ನಮ್ಮನ್ನ ಸೆಲೆಕ್ಟ್ ಮಾಡಿ ಒಂದು ಹೀರೋ ಪಾತ್ರ ಹೀರೋಯಿನ್ ಪಾತ್ರ ಕೊಟ್ಟಿದ್ದಾರೆ ಅಂದಾಗ ನಾವು ಅಷ್ಟು ಎಫರ್ಟ್ ಹಾಕಿಲ್ಲ ಅಂದ್ರೆ ಅದು ಸಾಲ ಆಗಿಲ್ಲ ಅಂಡ್ ಸರ್ ಹೇಳ್ದಾಗೆ ಕಮಲಿ ಅಮೃತಧಾರೆ ಈಗ ಶುಭ ಸುಂಡ್ ಟೈಟಲ್ ಅಂತೂ ತುಂಬಾ ಟೆನ್ಫ್ಯೂಸ್ತಾರೆ ಶುಭಸ್ಯ ಶೀಘ್ರ ನಾನು ತುಂಬಾ ಹೇಳಿ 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 ಈ ಮುಂಚೆ ಕ್ಲಾರಿಟಿ ತಗೋದಿಲ್ಲ ಆಕ್ಚುಲಿ ಅಂಡ್ ಅದಕ್ಕೂ ಮುಂಚೆ ಗಡ್ಡಿ ಮೇಳಕ್ಕೆ ನಮ್ಗೆ ಒಂದು ನಂಟಿದ ಗಡ್ಡಿ ಮೇಳ ಅಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿದ್ದೆ ಅಂಡ್ ಕರೆದು ಮಾತಾಡಿಸಿ ಅಲ್ಲೊಂದು ಒನ್ ಡೇ ಕ್ಯಾರೆಕ್ಟರ್ ಒಂದು ಮಾಡಿದೆ ಅದಾದ ನಂತರ ಸಿಕ್ಕಿದ್ದು ಕಮಲಿ ಅಲ್ಲಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಅದಾದ ನಂತರ ಸಿಕ್ಕಿದ್ದು ಅಮೃತ ನಾರಾಯಣ ಅದರಲ್ಲಿ ಬಿಲ್ಲ ಅಂಡ್ ಈಗ ಶುಭಸ್ಯ ಶೀಘ್ರದಲ್ಲಿ ನಾಯಕ ನಟನಾಗಿ ಮಾಡ್ತಾ ಇದ್ದೀನಿ ಎಲ್ರೂ ನನ್ನ ಎಲ್ಲಾ ಪಾತ್ರಗಳನ್ನು ನೋಡಿ ಬರೀ ನಾವೇನೋ ಆಕ್ಟ್ ಮಾಡ್ಬಿಡ್ತೀನಿ ಪರ್ಫಾರ್ಮ್ ಮಾಡ್ಬಿಡ್ತೀನಿ ಅದನ್ನ ಗುರುತಿಸಿಲ್ಲ ಅಂದ್ರೆ ಒಂದು ಬೆಳೆ ಬೆಳೆದು ಬೆಲೆ ಸಿಕ್ಕಿಲ್ಲ ಅಂತಂದ್ರೆ ಅಂತ ಇದು ಹಾಗಾಗಿ ಒಬ್ಬ ಆರ್ಟಿಸ್ಟ್ ಆಗಿ ನಮ್ಮ ಶ್ರಮಕ್ಕೆ ನಮ್ಮ ಒಂದು ಪ್ರಯತ್ನ ಗುರುತಿಸಿಲ್ಲ ಯಾರು ಅಂತಂದ್ರೆ ಅದು ಏನೇ ಮಾಡಿದ್ರು ವೇಸ್ಟ್ ರೀಲ್ಸ್ ಮಾಡ್ಬೋದು ಮತ್ತೊಂದು ಮಾಡ್ಬೋದು ಮತ್ತೊಂದು ಮಾಡ್ಬೋದು ಬಟ್ ಈ ತರ ಒಂದು ಟೆಲಿವಿಷನ್ ಅಲ್ಲಿ ಬರ್ಬೇಕು ಅಂತಂದ್ರೆ ಅದನ್ನ ಗುರುತಿಸಿ ಕಲ್ತು ನಮಗೆ ಪಾತ್ರ ಕೊಡೋದು ನಿಮ್ಮ ಒಂದು ದೊಡ್ಡ ಗುಣ ಸರ್ ಅಂಡ್ ರಾಘು ಸರ್ಗೆ ಸರ್ ಗೆ ಇಡೀ ಜಿ ಚಾನೆಲ್ಗೆ ಅರ್ಪಿಸ್ತೀರಿ ಯಾವ ಪಾತ್ರಗಳನ್ನು ವಿಡಿಯೋ ಏನೋ ಹೋಗ್ಬೋದು ಮಾಡಬಹುದು ಅನ್ನ ಅಂತ ನಾನು ಯಾವತ್ತೂ ಯಾವತ್ತೂ ಯಾವತ್ತೇವಾಗ್ ನೋಡಿಲ್ಲ ಸೊ ಮೇ ಬಿ ಅದೇ ಒಂದು ಕಾರಣ ಇವತ್ತು ದೇವರು ನನ್ನನ್ನು ನಿಮ್ಮ ಮುಂದೆ ಈ ಒಂದು ಪಾತ್ರದ ಮುಖಾಂತರ ಅನ್ನಿಸ್ಬಹುದು ಜೈನ್ ಇದಕ್ಕೂ ಸಿಮ್ಯಾರಿಟೀಸ್ ಅಂತ ಅನ್ನಿಸ್ಬಹುದು ಬಟ್ ಇದಕ್ಕೆ ಏನ್ ಹೋಮ್ ವರ್ಕ್ ಮಾಡ್ಬೇಕು ಎಲ್ಲ ರೀತಿ ಹೋಮ್ ವರ್ಕ್ ಮಾಡ್ತಾ ಇದೀನಿ ಅಂಡ್ ಒಂದು ಈಗ ಹಾಕೊಂಡಿರೋ ರಿಂಗ್ ಇಂದ್ರೆ ನಿಂತ್ಕೊಂಡು ಕೇರ್ ತಗೋತಾ ಇದಾರೆ ಅಂಡ್ ಹೀರೋಯಿನ್ ಆಗಿ ಸ್ನೇಹ ಅವ್ರು ಬಂದಿದ್ದಾರೆ ಹೊಸ ಮುಖ ಇರ್ಬೋದು ಬಟ್ ಪ್ರತಿಭೆ ಮಾತ್ರ ತುಂಬಾ ದೊಡ್ಡದು ಅವರು ರಿಯಲ್ ಆಗೋ ಸೀರಿಯಲ್ ಅಲ್ಲಿ ಹೇಗ್ ಮಾತಾಡ್ತಾರೋ ವಾಟ ಅಂತ ಮ್ಯಾನ್ ಮಾಡಿದ್ ಆಕ್ಚುಲಿ ಇದನ್ನ ಅವ್ಳು ಯಾಕೆ ಅಂತ ಅಂತಂದ್ರೆ ಕ್ಯಾಮ್ರಾ ಮುಂದೆ ಹೆಂಗ್ ಆಡ್ಬೇಕು ಅವಳು ರಿಯಲ್ ಆಗಿ ಹಂಗೆ ಆಡ್ತಿರ್ತಾಳ ಅದಕ್ಕೆ ತಗೊಂಡು ರಿಂಗ್ ಅಂತ ಅಂಡ್ ಸ್ನೇಹ ಅವರ ನಿಮ್ ಜೊತೆ ವರ್ಕ್ ಮಾಡ್ತಾ ಇದೀನಿ ಸೊ ನಮ್ ಕಡೆಯಿಂದ ಏನಾದ್ರು ಹೇಳ್ಬೋದು ಶ್ರಮಿಸಿ ಅಂಡ್ ಯು ಹ್ ಬಿನ್ ತುಂಬಾ ಒಳ್ಳೆ ಆರ್ಟಿಸ್ಟ್ ಅವರು ಕೂಡ ಹೊಸ ಮುಖ ಅಂತ ಸುಮ್ನೆ ಮಾತಾಡ್ಬೋದು ಅಂಡ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ನಾನು ಜಿ ಅವ್ರು ಹೇಳಿದ್ದೆ ನಾನು ಇಟ್ಕೊಂಡು ಏನಾದ್ರೂ ಎಕ್ಸ್ಪರಿಮೆಂಟ್ ಮಾಡಿ ನಾನು ರೆಡಿ ಇದೀನಿ ಅಂತ ಅದರ ಒಂದು ಪ್ರತಿಫಲನೇ ಇದು ಅವಾಗಿಂದ ಹೇಳ್ಕೊಂಡ್ ಬರ್ತಾ ಇದೀನಿ ಮುಂದೆ ಅದನ್ನೇ ಹೇಳ್ತೀನಿ ಅಂಡ್ ಏನೋ ಒಂದು ಮಾಡ್ತೀಯ ನೀನಪ್ಪ ಅಂತ ಅವಕಾಶ ಕೊಟ್ಟಿರೋ ಜಿಗು ಇಲ್ಲೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೆ ಮುಂದಕ್ಕೆ ಮಾಡ್ಕೊಂಡು ಅಂತ ಸಪೋರ್ಟ್ ಮಾಡಿ ನಾವು ಬರ್ತದೆ ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಫಸ್ಟ್ ಟೈಮ್ ಲೀಡ್ ಆಗಿ ಸಿ ಪವರ್ ಲಾಂಚ್ ಆಗ್ತಿರೋದು ತುಂಬಾ ಖುಷಿ ಇದೆ ಅದರಲ್ಲೂ ತುಂಬಾ ದೊಡ್ಡ ಪ್ರೊಡಕ್ಷನ್ ಹೌಸ್ ಅಲ್ಲಿ ಕೆಲಸ ಮಾಡ್ತಿರೋದು ಹಾಗೆ ಅದ್ರಿಂದ ಲಾಂಚ್ ಆಗ್ತಿರೋದು ತುಂಬಾ ತುಂಬಾ ಖುಷಿ ಇದೆ ಸುಪ್ರೀತಾ ಮೇಡಮ್ ಥ್ಯಾಂಕ್ ಯು ಸೋ ಮಚ್ ನಂಗೆ ಇಷ್ಟು ದೊಡ್ಡ ಅವಕಾಶ ಕೊಟ್ಟಿದ್ದಕ್ಕೆ ಹಾಗೆ ಚೇತನ್ ಸರ್ ಶ್ರೀರಕ್ಷ ಮ್ಯಾಮ್ ಮತ್ತೆ ಸ್ವಾತಿ ಮ್ಯಾಮ್ಗೂ ಥ್ಯಾಂಕ್ ಯು ಸೋ ಮಚ್ ಇನ್ನು ಪಾತ್ರದ ಬಗ್ಗೆ ಹೇಳೋದಾದ್ರೆ ಪಾತ್ರದಲ್ಲಿ ನನ್ನ ಹೆಸರು ಬಂದು ಶುಭ ಅಹ್ ಒಂದು ಚಿಕ್ಕ ಕುಟುಂಬ ಅಕ್ಕನ್ ಮದ್ವೆ ನಮ್ ಫ್ಯಾಮಿಲಿ ಕನ್ಸು ಅಕ್ಕನ್ ಮದ್ವೆ ಮಾಡ್ಸ್ಬೇಕಾದ್ರೆ ಇರೋಕು ನಮಗೂ ಏನೇನಾಗುತ್ತೆ ಅಥವಾ ಕತೆ ಏನೇನಾಗುತ್ತೆ ಅನ್ನೋದೇ ನಮ್ ಸೀರಿಯಲ್ ಕತೆ ದಯವಿಟ್ಟು ಎಂಟೂವರೆಗೆ ಎಲ್ಲರೂ ನೋಡಿ ಹಾಗೆ ಎಲ್ಲರೂ ನಮ್ಮನ್ನ ಹಾರೈಸಿ